Hi friends, welcome to my channel. Friends, ನಾನು ನಿಮಗೆ ಮೊನ್ನೆ ಗಿಡ ಕಟ್ ಮಾಡಿದ್ದನ್ನು ತೋರಿಸಿದ್ದೆ. ನಾನು ಹೇಳಿದ್ದೆ ಮೊದಲೇ ನಾನು ಕೆಲವೊಂದು ಗಿಡವನ್ನು ನೆಲದಲ್ಲಿ ರಿಪಾಟಿಂಗ್ ಮಾಡ್ತೇನೆ ಅಂತ ಹೇಳಿ. ನೆಲದಲ್ಲಿ ನೆಟ್ಟಿದ್ದೇನೆ. ನೆಲದಲ್ಲಿ ನೆಟ್ಟರೆ ಗಿಡಗಳ ಮೇಂಟೆನೆನ್ಸ್ ಸ್ವಲ್ಪ ಈಸಿ ಆಗ್ತದೆ ಅಂತ ಹೇಳಿ ನನ್ನ ಹತ್ರ ಒಂದು 50 ಪಾಟ್ ಇತ್ತು ನೋಡಿ. ನಾನು ಒಂದು 2, 3, 4 ಗಿಡಗಳನ್ನು ಒಟ್ಟಿಗೆ ಮಾಡಿ ನಟ್ಟಿದ್ದೇನೆ. ಎಲ್ಲ ಗಿಡವನ್ನು ಟ್ರಿಮ್ ಮಾಡಲಿಲ್ಲ, ಕೆಲವೊಂದು ಗಿಡವನ್ನು ಟ್ರಿಮ್ ಮಾಡಿದ್ದೇನೆ. ಅದಕ್ಕಾಗಿ ಟ್ರಿಮ್ ಮಾಡಿದಂಥ ಕೆಲವೊಂದು ಗಿಡವನ್ನು ಈ ರೀತಿಯಾಗಿ ನೆಲಕ್ಕೆ ನಾನು ಶಿಫ್ಟ್ ಮಾಡಿದ್ದೇನೆ. ನೆಲದಲ್ಲಿ ಮೇಂಟೆನೆನ್ಸ್ ಸುಲಭ ಮತ್ತು ನೀರೆಲ್ಲ ಹಾಕಲಿಕ್ಕೆ ತುಂಬ ಈಸಿ ಆಗ್ತದೆ ಅಂತ ಹೇಳಿ. ಮತ್ತು ಗಿಡಗಳು ಕೂಡ ತುಂಬ ದೊಡ್ಡದಾಗಿತ್ತು, ಪಾಟ್ನಲ್ಲಿ ಆ ಜಾಗ ಸಾಕಾಗುವುದಿಲ್ಲ ಗಿಡಗಳಿಗೆ, ಹಾಗಾಗಿ ನಾನು ನೆಲಕ್ಕೆ ಶಿಫ್ಟ್ ಮಾಡಿದ್ದೇನೆ. ಈ ನೆಲದಲ್ಲಿ ನಾವು ನೆಟ್ಟ ನಂತರ, ನೆಲದಲ್ಲಿ ಅಂತಲ್ಲ ಪಾಟ್ನಲ್ಲಿ ಕೂಡ ಗಿಡವನ್ನು ಟ್ರಿಮ್ ಮಾಡಿದ ನಂತರ ಗಿಡಕ್ಕೆ ಒಂದು ಫರ್ಟಿಲೈಸರನ್ನು ಹಾಕ್ಕೊಳ್ಬೇಕು. ಅದು ಹಾಕಿದರೆ ಮಾತ್ರ ನಿಮ್ಮ ಗಿಡಗಳು ಬರುವಂಥ ಗೆಲ್ಲುಗಳು ತುಂಬ ಯಾವುದೇ ರೀತಿಯಾದಂಥ ರೋಗ ರುಜಿನಗಳಿಲ್ಲದೆ ಬರ್ತದೆ. ಮತ್ತು ತುಂಬ ಜನರ ಗಿಡದಲ್ಲಿ ಈ ಮಳೆ ಮುಗಿದ ನಂತರ ಗೆಲ್ಲು ಸಾಯುವಂಥ ಸಮಸ್ಯೆಗಳು ಜಾಸ್ತಿ ಆಗಿರ್ತದೆ. ಗೆಲ್ಲು ಸಾಯುವ ಸಮಸ್ಯೆ, ಎಲೆ ಚುಕ್ಕಿ ರೋಗ, ಇದಕ್ಕೆಲ್ಲ ಒಂದೇ ಮೆಡಿಸಿನ್ ಕೊಟ್ಟರೆ ಸಾಕು. ಅದು ಕೂಡ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹಾಕಲಿಕ್ಕೆ ಇರುವಂಥದ್ದು. ಆದರೆ ಇದನ್ನು ಗಿಡ ಟ್ರಿಮ್ ಮಾಡಿದ ನಂತರವೇ ಹಾಕ್ಕೊಳ್ಬೇಕು, ಅದಕ್ಕಿಂತ ಮುಂಚೆ ನಾವು ಗಿಡಕ್ಕೆ ಹಾಕ್ಕೊಳ್ಳುವಾಗಿಲ್ಲ. ನಾನು ಕೂಡ ಆ ಮೆಡಿಸಿನನ್ನು ಇವತ್ತು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಕೂಡ ನಾನು ಹಾಕಿದ್ದೇನೆ. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹಾಕಲಿಕ್ಕೆ ಇರುವಂಥದ್ದು. ಈ ಸ್ಪ್ರೇಯನ್ನು ನೀವು ಹಾಕಿದರೆ ಗಿಡದಲ್ಲಿ ಗೆಲ್ಲು ಸಾಯುವ ಸಮಸ್ಯೆ ಇರ್ಬೋದು, ಎಲೆ ಚುಕ್ಕಿ ರೋಗ ಇರ್ಬೋದು, ಅದೆಲ್ಲ ನಿವಾರಣೆ ಆಗುತ್ತೆ. ಆದರೆ ಗಿಡವನ್ನು ಟ್ರಿಮ್ ಮಾಡಿದ ನಂತರವೇ ಹಾಕ್ಕೊಳ್ಬೇಕು. ಅದು ಯಾವುದಂತ ಕೂಡ ತೋರಿಸ್ತೇನೆ. ಇದೇ ನೋಡಿ, bluecop 50 fungicide ಅಂತ ಹೇಳಿ 100 ಗ್ರಾಮ್ ಇದು ಪ್ಯಾಕೆಟ್. ಇಷ್ಟು ಸಣ್ಣದು ತಂದ್ರೇ ಸಾಕಾಗ್ತದೆ. ಇದನ್ನು ನಾವು ಗಿಡ ಎಲ್ಲ ಟ್ರಿಮ್ ಮಾಡಿದ ನಂತರ ಹಾಕ್ಕೊಳ್ಬೇಕಾಗುವಂಥದ್ದು. ಗಿಡದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು, ಮುಖ್ಯವಾಗಿ ಗೆಲ್ಲು ಸಾಯುವ ಸಮಸ್ಯೆ, ಎಲೆಗಳು ಹಳದಿ ಆಗುವಂಥದ್ದು, ಈ ಥರ ಎಲ್ಲ ಸಮಸ್ಯೆಗಳಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುವಂಥದ್ದು. ಇದನ್ನು ಒಂದೇ ಮಿಶ್ರಣವನ್ನು ಈ ಒಂದೇ ಸ್ಪ್ರೇಯನ್ನು ಹಾಕಲಿಕ್ಕೆ ಇರುವಂಥದ್ದು. ಇದನ್ನು ಎಷ್ಟು ಲೀಟರ್ ನೀರಿಗೆ ಹಾಕಬೇಕಂದ್ರೆ 1 ಲೀಟರ್ ನೀರಿಗೆ 3 ಗ್ರಾಮ್ನಷ್ಟು ಹಾಕ್ಕೊಳ್ಬೇಕು. ನಾನು ನಿಮಗೆ ಗ್ರಾಮ್ ಇದು ಸ್ಪೂನ್ ತೋರಿಸ್ತೇನೆ. ಇದು ನೋಡಿ ಗ್ರಾಮ್ಸ್ ಇದು ಸ್ಪೂನು. ಇದರಲ್ಲಿ 2 ಗ್ರಾಮ್ ಮತ್ತು 1 ಗ್ರಾಮ್ ಅಂತ ಇದೆ. ಟೋಟಲ್ ಇದರಲ್ಲಿ ಫುಲ್ ಆದರೆ 3 ಗ್ರಾಮ್ ಅಷ್ಟು ಆಗ್ತದೆ. ನಾನು ಇದರಲ್ಲಿ ಹಾಕಿರುವಂಥದ್ದು 3 ಗ್ರಾಮ್. 1 ಲೀಟರ್ ನೀರಿಗೆ 3 ಗ್ರಾಮ್ನ ಥರ ಹಾಕ್ಕೊಳ್ಬೇಕು. ಸ್ಪ್ರೇಯರ್ ಬಾಟ್ಲ್ ಇದ್ದರೆ ಅದನ್ನೇ ಬಳಸಿ. ನನ್ನ ಹತ್ರ ಸ್ಪ್ರೇಯರ್ ಬಾಟ್ಲು 3 ಇತ್ತು, 3 ಕೂಡ ಹಾಳಾಗಿ ಹೋಗಿದೆ. ಹಾಗಾಗಿ ನಾನು ತುಂಬ ಈಸಿಯಾಗಿ ಮಾಡುವಂಥದ್ರಲ್ಲಿ ಮಾಡಿದ್ದೇನೆ. ಒಂದು ಬಾಟಲ್ ತೆಗೆದುಕೊಂಡು ಆ ಬಾಟಲ್ನ ಕ್ಯಾಪಲ್ಲಿ ಫುಲ್ಲು ಹೋಲ್ ಮಾಡಿ ಈ ಥರ ಮಾಡಿದ್ದೇನೆ ನೋಡಿ. ಇಲ್ಲಿ ನಾನು ಪೌಡರ್ ಹಾಕಿದ್ದೇನೆ. ಇದು ಗ್ರೀನ್ ಕಲರಲ್ಲಿ ಇರುವಂಥದ್ದು.
ಫಸ್ಟಿಗೆ ಇದು ಅರ್ಧ ಲೀಟರ್ ಇದು, ಮತ್ತೆ ಇದಕ್ಕೆ ಮತ್ತೆ ನೀರನ್ನು ತುಂಬಿಸಿಕೊಂಡು ಹಾಕ್ತೇನೆ. ಇಲ್ಲಿ ನೋಡಿ, ಇದು ನಾನು ಮೊದಲು ನಟ್ಟಿರುವಂಥ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ತುಂಬ ಡೀಪಾಗಿ ನಾನು ಪ್ರೂನಿಂಗನ್ನು ಮಾಡಿದ್ದೇನೆ. ನೆಲದಲ್ಲಿ ಮೊದಲು ನಟ್ಟಿರುವಂಥ ಗಿಡವನ್ನು ಅಷ್ಟೇನು ಪ್ರೂನಿಂಗ್ ಮಾಡಲಿಲ್ಲ. ಇದು ಪಾಟಲ್ಲಿ ಇದೆ, ಇದನ್ನು ಕೂಡ ಟ್ರಿಮ್ ಮಾಡಲಿಕ್ಕೆ ಉಂಟು. ಆದರೆ ಈ ಗಿಡ ಚಿಗುರು ಬಂದ ನಂತರವೇ ನಾನು ಇದನ್ನೆಲ್ಲ ಟ್ರಿಮ್ ಮಾಡುವಂಥದ್ದು. ನೋಡಿ, ಇಷ್ಟು ಗಿಡವನ್ನು ನಾನು ನೆಟ್ಟಿದ್ದೇನೆ ನೆಲದಲ್ಲಿ. ನೋಡಿ, ಈ ಥರ ಹಾಕಬೇಕು. ಆದರೆ ನೀವು, ನಾನು ಹೇಳೋದಾದರೆ ಸ್ಪ್ರೇಯರ್ ಇದ್ದರೆ ಅದನ್ನೇ ಬಳಸಿ. ನನ್ನ ಹತ್ರ ಇಲ್ಲದೇ ಇರುವ ಕಾರಣ ಈ ಥರ ಮಾಡ್ತಾ ಇದ್ದೇನೆ. ಇದನ್ನು ನೀವು ಬಿಸಿಲು ಬರುವಾಗ ಸ್ಪ್ರೇ ಮಾಡಬೇಕು. ಸಂಜೆ ಹೊತ್ತು ಸ್ಪ್ರೇ ಮಾಡಿದರೂ ಕೂಡ ನಡೆಯುತ್ತೆ. ನಾನು ಸಂಜೆ ಹೊತ್ತು ಸ್ಪ್ರೇ ಮಾಡಿರುವಂಥದ್ದು. ಇದು ನಾನು ನೆಲದಲ್ಲಿ ಮೊದಲೇ ನೆಟ್ಟಿದ್ದೆ. ಈ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇದನ್ನು ನಾನು ಡೀಪ್ ಪ್ರೂನಿಂಗನ್ನು ಮಾಡಲಿಲ್ಲ. ಇನ್ನು ಮಲ್ಲಿಗೆ ಗಿಡದಲ್ಲಿ ಅಷ್ಟೇನು ಹೂವು ಏನು ಆಗುವುದಿಲ್ಲ, ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಗಿಡವನ್ನು ಈಗ ಟ್ರಿಮ್ ಮಾಡಲಿಕ್ಕೆ ಒಳ್ಳೆಯ ಸಮಯ. ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ, ಬಿಸಿಲು ಕೂಡ ಬರ್ತಾ ಉಂಟು. ಗಿಡ ಬೇಗನೆ ಚಿಗುರು ಬರಲಿಕ್ಕೆ ಈ ವಾತಾವರಣ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.